ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆರು ಸಾವಿರ ರೂಪಾಯಿ ಒಳಗಡೆ ಲಾಂಚ್ ಆಗ್ತಿರೋ ಕ್ರೇಜಿ Smartphone ಬಗ್ಗೆ ನಾನು ನಿಮ್ಗೆ ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. Techno pop ಅಂತ ಒಂದು Smartphone ಲಾಂಚ್ ಆಗಿದೆ. ಸೊ ಒನ್ ಮಂತ್ ಬ್ಯಾಕು ಇದೇ ಸ್ಪೆಸಿಫಿಕೇಶನ್ ಜೊತೆ ಇನ್ನೊಂದು Smartphone ಲಾಂಚ್ ಆಯಿತು. ಅದು ನಿಮ್ಗೆ ಲಾಸ್ಟಲ್ಲಿ ಹೇಳ್ತೀನಿ. ಸೊ ಹೋಗ್ತಾ ಹೋಗ್ತಾ ಸೊ ಈ ಸ್ಮಾರ್ಟ್ಫೋನಲ್ಲಿ six point five inches I P S L C D display ಇದೆ. ನೈಂಟಿ ಹರ್ಟ್ಸ್ ರಿಫ್ರೆಶ್ ರೇಟ್ ಇದೆ. ಸೊ ಈ ನೈಂಟಿ ಹರ್ಟ್ಸ್ ರಿಫ್ರೆಶ್ ರೇಟು ನನ್ನ ಫೋನಲ್ಲಿ ಇಲ್ಲ, ಆದರೆ ಐಫೋನ್ ಫೋರ್ಟೀನಲ್ಲಿಲ್ಲ. ಐಫೋನ್ ಫೋರ್ಟೀನ್ ಪ್ರೋ ಅಲ್ಲಿ ಕೊಡ್ತಾನೆ ಐಫೋನ್ ಒನ್ ನೈಂಟಿ ಹರ್ಟ್ಸು ಆಯಿತಾ. ಒನ್ ಟ್ವೆಂಟಿ ಹರ್ಟ್ಸ್ ಎಲ್ಲ ಕೊಡಲ್ಲ. ಆ್ಯಂಡ್ರಾಯ್ಡಲ್ಲಿ ಒಂದು ಇಪ್ಪತ್ತು ಸಾವಿರ ಹಾಕಿದ್ರೆ one twenty hertz one forty hertz ಎಲ್ಲ ಕೊಟ್ಬಿಟ್ಟಿರ್ತಾನೆ, ಐಫೋನ್ ಒನ್ ಕೊಡಲ್ಲ. ಸೊ ನಿಮ್ಮ ಫೋನಲ್ಲಿ ನೈಂಟಿ ಹರ್ಟ್ಸ್ ಡಿಸ್ಪ್ಲೇ ಇರುತ್ತೆ. ನೈಂಟಿ ಹರ್ಟ್ಸ್ ಡಿಸ್ಪ್ಲೇ ಅಂದರೆ ಹೇಗಿರುತ್ತೆ ಅಂದರೆ ಒಂಥರ ನಿಮಗೆ ಸ್ಕ್ರೀನ್ ಸ್ಮೂತಾಗಿರುತ್ತೆ ನೋಡಲಿಕ್ಕೆ, ಓಕೆನಾ. ಆ್ಯಂಡ್ ಅಗೇನ್ ಇದರಲ್ಲಿ ವಾಟರ್ ಪ್ರೂಫು ಇರುತ್ತೆ, ನೀರೇನು ಸ್ಪ್ಲಾಶ್ ಆಗಿ ನೀರು ಒಳಗಡೆ ಅವ್ರನ್ನ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಇವ್ರು ಹೇಳಿದ್ದಾರೆ. ಸೊ ಆ್ಯಂಡ್ ಅಗೇನ್ ಇದರಲ್ಲಿ ಪ್ರೊಸೆಸರ್ ವಿಷಯಕ್ಕೆ ಬಂದ್ಬಿಟ್ರೆ ಎಲ್ಲರೂ ಗೊತ್ತಿರೋ ಪ್ರಕಾರ ಪ್ರೊಸೆಸರು ಮೀಡಿಯಾ ಟೆಕ್ ಮತ್ತು ಸ್ನ್ಯಾಪ್ ಡ್ರ್ಯಾಗನ್ನ ಯೂಸ್ ಮಾಡ್ತಾರೆ. ಸೊ ಅದೀಗ ಫೇಮಸ್ ಆಗಿರೋದು. ಸ್ನ್ಯಾಪ್ ಡ್ರ್ಯಾಗನ್ ಆದಮೇಲೆ ಮೀಡಿಯಾ ಟೆಕ್ ಸಖತ್ ಸೇಲ್ಸ್ ಆಗಿ ಒಳ್ಳೆ ಭಯಂಕರ ಪರ್ಫಾರ್ಮೆನ್ಸ್ ಎಲ್ಲ ಕೊಟ್ಬಿಟ್ಟು ಮೀಡಿಯಾ ಟೆಕ್ ಒಂದು ಸ್ಥಾನವನ್ನು ಪಡೆದಿದೆ. ಬಟ್ ಈಗ ಈ ಮೊಬೈಲಲ್ಲಿ Unisoc T six zero six octa core processor ಹಾಕಿದ್ದಾರೆ. ಸೊ ಇದ್ಯಾವ್ದು ಹೊಸ ಪ್ರೊಸೆಸರ್ ಅಂತ ಕೇಳಿದ್ರೆ ಇದು ಕೂಡ ಒಂದು ರೇಂಜಿಗೆ ಹೆಸರು ಮಾಡಿದಂಥ ಪ್ರೊಸೆಸರ್ ಅಂತಲೇ ಹೇಳ್ಬೋದು, ಬಜೆಟ್ ವೈಸ್ Smartphones ಇದರಲ್ಲಿ ಮಾತ್ರ, ಓಕೆನಾ. ಸೊ ಈ ಪ್ರೊಸೆಸರು ಆಂಟ್ಯೂಟು ಸ್ಕೋರ್ ಅಂದರೆ ಒಂದು ಎರಡೂವರೆ ಲಕ್ಷ ಸ್ಕೋರ್ ಮಾಡುತ್ತೆ. ಎರಡೂವರೆ ಲಕ್ಷ ಅಂದರೆ ಒಳ್ಳೆ ಪರ್ಫಾರ್ಮೆನ್ಸ್ ಈ ಪ್ರೈಸ್ ರೇಂಜ್ಗೆ. ಈ ಪ್ರೈಸ್ ರೇಂಜಿಗೆ ಯಾರು ಪ್ರೊಸೆಸರ್ ಹಾಕ್ಕೊಡಲ್ಲ. ಆ್ಯಂಡ್ ಅಗೇನ್ ಇದರಲ್ಲಿ ಫೋರ್ ಜಿ ಬಿ ರ್ಯಾಮ್ ಬರುತ್ತೆ. So four G B RAM plus extra four G B ನೀವು ಎಕ್ಸ್ಟೆಂಡ್ ಮಾಡ್ಕೋಬೋದು. ನಾರ್ಮಲ್ ಸ್ಟೋರೇಜ್ನ ರ್ಯಾಮ್ ಥರ ಎಕ್ಸ್ಟೆಂಡ್ ಮಾಡ್ಕೋಬೋದು, ಬಟ್ ಅಷ್ಟೊಂದು ಯೂಸ್ ಆಗಲ್ಲ ನಿಮಗೆ. Four G B RAM original RAM ಏನಿದ್ರು ಒರಿಜಿನಲ್ ರ್ಯಾಮ್ ಅಷ್ಟೇ. ಈ RAM type L P D D R four X RAM ಇರುತ್ತೆ. Four X L P D D R four X RAM ಅಂದರೆ ಲೇಟೆಸ್ಟ್, ಅಂದರೆ ದೊಡ್ಡ ದೊಡ್ಡ ಫೋನ್ಸ್ಗಳಲ್ಲೆಲ್ಲ ಯೂಸ್ ಮಾಡೋದನ್ನೇ ಹೈ ಎಂಡ್ ಸ್ಪೆಕ್ಸಲ್ಲಿ ಕೊಟ್ಟಿದ್ದಾರೆ, ಓಕೆನಾ. Storage sixty four G B storage ಕೊಟ್ಟಿದ್ದಾರೆ. ಈ ಪ್ರೈಸ್ ರೇಂಜಲ್ಲಿ ಎಲ್ಲರೂ E M M C storage ಕೊಡ್ತಾರೆ, ಅಂದರೆ ಹಳೇದು ಸ್ಲೋ ಆಗಿ ವರ್ಕ್ ಆಗೋ ಸ್ಟೋರೇಜನ್ನ ಕೊಡ್ತಾರೆ. ಸೊ ಇದರಲ್ಲಿ ಇವರು U F S two point two ಕೊಟ್ಟಿರೋದು ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ಆ್ಯಂಡ್ ಹಾಗೆ ನೀವೇನಾದ್ರು ಮೆಮೊರಿ ಕಾರ್ಡ್ ಹಾಕ್ಕೊಂಡ್ರೆ ಎಲ್ಲ ಫೋನಲ್ಲಿ sixty four G B one twenty eight G B expandable ಅಂತ ಇತ್ತು. ಈಗ ಇದರಲ್ಲಿ ಒನ್ ಟಿ ಬಿವರೆಗೂ ಎಕ್ಸ್ಟೆಂಡ್ ಮಾಡ್ಕೋಬೋದು. ಸೊ ಮೆಮೊರಿ ಕಾರ್ಡ್ ಹಾಕಿದ್ರೆ ನನ್ನ ಅಡ್ವೈಸ್ ಪ್ರಕಾರ ನೀವು ಯಾರು ಮೆಮೊರಿ ಕಾರ್ಡ್ ಹಾಕೋಕ್ಕೆ ಹೋಗಬೇಡಿ. ಮೆಮೊರಿ ಕಾರ್ಡ್ ಹಾಕಿದ್ರೆ ಮೊಬೈಲ್ ಆಟೋಮೆಟಿಕ್ ಸ್ಲೋ ಆಗಿಬಿಡುತ್ತೆ. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಿದ್ದೀನಿ. ಆ್ಯಂಡ್ ಸ್ಲೋ ಆಗಿಬಿಡುತ್ತೆ. ಯಾವುದೇ ಮೆಮೊರಿ ಕಾರ್ಡ್ ಹಾಕಕ್ಕೆ ಹೋಗಬೇಡಿ. ಸ್ಟೋರೇಜ್ ಅವಶ್ಯಕತೆ ಇದ್ದರೆ ಮಾತ್ರ ಮೆಮೊರಿ ಕಾರ್ಡ್ ಹಾಕಿ, ಓಕೆನಾ. ಆ್ಯಂಡ್ ಹಾಗೆ ಇದರಲ್ಲಿ twelve M P dual A I camera ಬರ್ತದೆ. ಎ ಐ ಕ್ಯಾಮ್ರಾ ಅಂದರೆ ಏನಿಲ್ಲ, ಜಸ್ಟ್ ಯಾವ್ದಾದ್ರು ಅನಿಮಲ್ಸ್ ಕಡೆ ಫೋಕಸ್ ಮಾಡಿದ್ರೆ ಅನಿಮಲ್ಲು, ಹ್ಯೂಮನ್ ಅಂದರೆ ಹ್ಯೂಮನ್ ಅಂತ ಫೋಕಸ್ ಮಾಡುತ್ತೆ. ಟ್ರೀನ ಫೋಟೋ ತೆಗೆದ್ರೆ ಟ್ರೀ ಅಂತ ತೋರಿಸುತ್ತೆ. ಎ ಐ ಇಂಟಿಗ್ರೇಟ್ ಮಾಡಿದ್ದಾರೆ. ಅದನ್ನ ಡಿಟೆಕ್ಟ್ ಮಾಡಿ ಹ್ಯೂಮನ್ ಆಗಿದ್ರೆ ಹ್ಯೂಮನ್, ಎ ಐ ಅಂದರೆ ಅದೇ ಟ್ರೀಸ್ ಅಂದರೆ ಟ್ರೀಸ್, ಅನಿಮಲ್ ಅಂದರೆ ಅನಿಮಲ್ಸ್, ಅದೆಲ್ಲ ಡಿಟೆಕ್ಟ್ ಮಾಡಿ ಏನು ಮಾಡುತ್ತೆ ಅಂದರೆ ಅದಕ್ಕೆ ಬೇಕಾಗಿರೋ ಥರ ಫೋಟೋ ಎನ್ಹ್ಯಾನ್ಸ್ ಮಾಡಿ ಕರೆಕ್ಟಾಗಿ ಕಲರ್ಸ್ ಎಲ್ಲ ಅಪ್ಲೈ ಮಾಡಿ ಕೊಡುತ್ತೆ ಅಷ್ಟೇ ಎ ಐ. ಆ್ಯಂಡ್ ಅಗೇನ್ ಇದರಲ್ಲಿ front eight M P camera ಬರುತ್ತೆ. ಆ್ಯಂಡ್ ಅಗೇನ್ ಪೋರ್ಟ್ರೇಟ್ ಫೋಟೋಸ್ ಕೂಡ ತಕ್ಕೋಬೋದು, ಒಳ್ಳೇದೇ. ಆ್ಯಂಡ್ ಅಗೇನ್ ಎಲ್ಲರೂ ಈ ಪ್ರೈಸ್ ರೇಂಜಲ್ಲಿ ಕೊಡ್ತಾರೇ ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿ ಕೊಡ್ತಿದ್ದಾರೆ. ಆ್ಯಂಡ್ ಅಗೇನ್ ಇದರಲ್ಲಿ ಟೈಪ್ ಸಿ ಪೋರ್ಟ್ ಇರುತ್ತೆ. ಟೈಪ್ ಸಿ ಪೋರ್ಟ್ ಇರುತ್ತೆ, ಲೇಟೆಸ್ಟ್ ಆಗಿರೋ ಪಿನ್ನು.
ಆ್ಯಂಡ್ ಅಗೇನ್ ಇದರಲ್ಲಿ ಬಾಕ್ಸಲ್ಲಿ ಟೆನ್ ವ್ಯಾಟ್ ಚಾರ್ಜಿಂಗ್ ಅಂದರೆ ಟೆನ್ ವ್ಯಾಟೆ, ಅದು ಅಷ್ಟೊಂದು ಸ್ಪೀಡ್ ಇರಲ್ಲ, ಸುಮ್ಮನೆ ಹೆಸರಿಗೆ ಮಾತ್ರನೇ. ಎರಡೂವರೆ ಗಂಟೆ ಸ್ವಲ್ಪ ಚಾರ್ಜಿಂಗ್ ಆಗುತ್ತೆ. ಇದೊಂದು ಸ್ವಲ್ಪ ಮೈನಸ್ ಅಂತ ಹೇಳ್ಕೊತೀನಿ, ಯಾಕಂದರೆ ಈ ಕಾಲದಲ್ಲಿ ಎರಡೂವರೆ ಗಂಟೆ ಯಾರು ಕಾಯಲ್ಲ. ಸೊ ನೀವೇನಾದರೂ ನಾರ್ಮಲಾಗಿ ಅಂದರೆ ಬೇಸಿಕ್ ಸೆಟ್ಟಿಂದ ಅಪ್ಗ್ರೇಡ್ ಆದ್ರೂ ನಿಮ್ಗೆ ಅದು ಸ್ಲೋನೇ, ಯಾಕಂದರೆ ತುಂಬ ಟೈಮ್ ತೊಗೊಳುತ್ತೆ. ಬೇಸಿಕ್ ಸೆಟ್ಟಲ್ಲಿ ಒಂದು ಹತ್ತು ನಿಮಿಷ ಹಾಕಿದ್ರೆ ಎರಡು ಮೂರು ದಿವಸ ಎಲ್ಲ ಯೂಸ್ ಮಾಡ್ಬೋದು. ಇದರಲ್ಲಿ ಫಿಂಗರ್ ಪ್ರಿಂಟ್ ಸೆನ್ಸರ್ಸ್ ಕೂಡ ಇದೆ, ಅದು ಕೂಡ ಫಾಸ್ಟಾಗಿ ಅನ್ಲಾಕ್ ಆಗುತ್ತೆ. ಆ್ಯಂಡ್ ಅಗೇನ್ ನಾನು ಹಿಂಗೆ ಹೇಳ್ದಂಗೆ ಇದು ಡೈಲಿ ಲೈಫಲ್ಲಿ ಅಂದರೆ ಡೈಲಿ ಯೂಸ್ ಮಾಡೋರ್ಗೆಲ್ಲರಿಗೂ ಇದು ಲ್ಯಾಗ್ ಫ್ರೀ ಆಗಿರುತ್ತೆ. ಸೊ ಇದರಲ್ಲಿ ಯಾಕೆ ಲ್ಯಾಗ್ ಇರಲ್ಲ ಅಂದರೆ ಇದರಲ್ಲಿ ಆ್ಯಂಡ್ರಾಯ್ಡ್ ಗೋ ವರ್ಷನ್ ಹಾಕಿದ್ದಾರೆ. ಆ್ಯಂಡ್ರಾಯ್ಡ್ ಅಂದರೆ ಆ್ಯಂಡ್ರಾಯ್ಡ್ದು ಲೈಟ್ ವರ್ಷನ್. ಇವಾಗ ನಾರ್ಮಲಾಗಿ ನೋಡಿರ್ತೀರಲ್ಲ, ಒನ್ ಪ್ಲಸಲ್ಲಿ ಲೆವೆನ್ ಪ್ರೋ ಬಿಟ್ಟರೆ ಲೆವೆನ್ ಆರ್ ಅಂತ ಬಿಡ್ತಾನೆ, ಐಫೋನಲ್ಲಿ ಫೋರ್ಟೀನ್ ಪ್ರೋ ಫಿಫ್ಟೀನ್ ಪ್ರೋ ಅಂತ ಬಿಟ್ಟರೆ ಐಫೋನಲ್ಲಿ ಫಿಫ್ಟೀನ್ ಅಂತ ಒಂದು ಬಿಡ್ತಾನೆ. ಅದೇ ಮೊಬೈಲ್ನ ಸ್ವಲ್ಪ ಸ್ಪೆಸಿಫಿಕೇಶನ್ಸ್ ಕಮ್ಮಿ ಮಾಡಿ ಬಿಡ್ತಾನೆ, ಓಕೆನಾ? ಸೊ ಹಾಗಾಗಿ ಈ ಮೊಬೈಲಲ್ಲಿ ಆ್ಯಂಡ್ರಾಯ್ಡ್ ಗೋ ಇರುತ್ತೆ. ಇದು ಸ್ಪೆಸಿಫಿಕೇಶನ್ಸ್ ಏನು ಕಮ್ಮಿ ಮಾಡಿರಲ್ಲ, ಫೀಚರ್ಸ್ನ ಕಮ್ಮಿ ಮಾಡಿರ್ತಾನೆ ಆ್ಯಂಡ್ರಾಯ್ಡಲ್ಲಿ. ಸೊ ಫೀಚರ್ಸ್ನ ಕಮ್ಮಿ ಮಾಡೋದ್ರಿಂದ ಓ ಎಸ್ ರನ್ ಆಗೋಕ್ಕೆ, ಅಂದರೆ ಆ್ಯಂಡ್ರಾಯ್ಡ್ ಓ ಎಸ್ ರನ್ ಆಗೋದಕ್ಕೆ ಯಾವುದೇ ಹೆವಿ ಪ್ರೊಸೆಸರ್ ಬೇಕಾಗಿರಲ್ಲ. ಸೊ ಓಕೆ, ಅಂದರೆ ನಾರ್ಮಲಾಗಿ day to day task use ಮಾಡೋರಿಗೆ ವರ್ತ್ it ಅಂತಲೇ ಹೇಳ್ಬೋದು. ಆ್ಯಂಡ್ ಅಗೇನ್ ಇನ್ನೊಂದು Smartphone ಲಾಂಚ್ ಆಗಿತ್ತು ಅಂತ ಹೇಳಲ್ಲ, ಇದೇ Techno ಅವ್ರದ್ದೇ, ಅದು infinix ಅಂತ. infinix ನಿಮ್ಗೆ ಗೊತ್ತಿರುತ್ತೆ, infinix ಸಖತ್ ಹೆಸರು ಮಾಡ್ತೈತೆ. infinix ಅವ್ರದ್ದೇ ಇದು Techno. ಇವತ್ತು ಲಾಂಚ್ ಮಾಡಿದ್ದಾರೆ ಅಷ್ಟೇ, ಒನ್ ಮಂತ್ ಮುಂಚೆ ಇದೇ ಫೋನು. ಏನು ಮಾಡೋರು ಇದರಲ್ಲಿ ಸ್ಪೆಸಿಫಿಕೇಶನ್ಸ್ ಆಗ್ತಾ ಇದೆ ನೋಡಿ, ನೈಂಟಿ ಹರ್ಟ್ಸ್ ಡಿಸ್ಪ್ಲೇ ಇದೆ. ಇದರಲ್ಲಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಇಂಚ್ ಕೊಟ್ಟಿದ್ದಾನೆ. ಇದರಲ್ಲಿ ಏನು ಮಾಡಿದ್ದಾನೆ, ತ್ರೀ ಜಿ ಬಿ ರ್ಯಾಮ್ ಕೊಟ್ಟಿದ್ದಾನೆ. ಸೊ ಇವತ್ತು ಲಾಂಚ್ ಮಾಡ್ತಿರೋ ಫೋನಲ್ಲಿ four G B RAM. And again ಇದರಲ್ಲಿ U F S two point two storage ಎಲ್ಲ ಸೇಮ್ ಹಂಗೆ ಇದೆ. ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ ಅದೇ, ಫಿಂಗರ್ ಪ್ರಿಂಟ್ ಸೆನ್ಸರು, ಫೇಸ್ ಅನ್ಲಾಕ್ ಎಲ್ಲ ಸೇಮ್ ಅದೇ ಸ್ಪೆಸಿಫಿಕೇಶನ್ಸು. ಆ್ಯಂಡ್ ಅಗೇನ್ ನೋಡ್ಲಿಕ್ಕೆ ಕೂಡ ಇದ್ರದ್ದು ಹಿಂದೆ ಸ್ಟೈಲ್ ಎಲ್ಲ iPhone fourteen pro, thirteen pro, fifteen pro ಥರನೇ ಐತೆ. ಮೂರು ಕ್ಯಾಮ್ರಾ ಹಾಕಿ ಕೊಟ್ಬಿಟ್ಟವ್ರೆ. ಆ್ಯಂಡ್ ಅಗೇನ್ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಅಗೇನ್ ಯೂಸ್ಫುಲ್ ಆಗೋರ್ಗೆಲ್ಲರಿಗೂ ಇದನ್ನ ಶೇರ್ ಮಾಡಿಬಿಡಿ.